ಸ್ನೇಹಿತರೆ, ಮಂಗನ ಕೈಗೆ ಮಾಣಿಕ್ಯ ಕೊಟ್ರೆ ಅದೇನೋ ಮಾಡ್ತು ಅನ್ನೋ ಮಾತು ಈ ಡ್ರೋಣ್ ಪ್ರತಾಪ ಅನ್ನೋ ಚೆಂಗ್ಲು ಹುಡುಗನಿಗೆ ಸೂಕ್ತ ಅನಿಸುತ್ತೆ. ಅದೇನೋ ಡ್ರೋನ್ ಕಂಡಿಡಿತೀನಿ, ರೈತರ ಬಾಳಿಗೆ ಬೆಳಕಾಗ್ತೀನಿ ಅಂತ ಪುಂಗಿಕೊಂಡೆ ಪ್ರಚಾರ ಗಿಟ್ಟಿಸಿಕೊಂಡ ಈ ಬೇಕೂಫನಿಗೆ kannada ಬಿಗ್ ಬಾಸ್ ರಿಯಾಲಿಟಿ ಶೋ ಮನೆಯ ಮಂದಿ ಬೇರೆ ಮಣೆ ಹಾಕಿ ಮತ್ತಷ್ಟು ಇವನ ಹುಚ್ಚಾಟಕ್ಕೆ ಪ್ರೋತ್ಸಾಹ ಕೊಟ್ಟಂಗ್ ಮಾಡಿದ್ರು. ಇಷ್ಟು ದಿನ ಸದ್ದಿಲ್ಲದಿದ್ದ ಈ ಕಮ್ಮಂಗಿ ಇದೀಗ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಜನಕಲೋಟಿ ಗ್ರಾಮದ ರಾಯರ ಬೃಂದಾವನ ಫಾರ್ಮ್ ಹೌಸ್ನಲ್ಲಿರುವ ಕೃಷಿ ಹೊಂಡದಲ್ಲಿ ಸೋಡಿಯಂ ಬಾಂಬ್ ಬ್ಲಾಸ್ಟ್ ಮಾಡಿ ಹುಚ್ಚಾಟ ಮೆರೆದು ಬಳಿಕ ತಲೆಮರೆಸಿಕೊಂಡಿದ್ದ. ಬೆಂಗಳೂರಿನಲ್ಲಿದ್ದ ಇವನನ್ನ ಮಿಡಿಗೇಶಿ ಪೊಲೀಸರು ಬಂಧಿಸಿ ಕರೆತಂದು ದೂರು ದಾಖಲಿಸಿಕೊಂಡು ವಿಚಾರಣೆ ನಡೆಸ್ತಾ ಇದ್ದಾರೆ. ಎಕ್ಸ್ಪೆರಿಮೆಂಟ್ ಹೆಸರಲ್ಲಿ ಈ ಕೃತ್ಯ ಎಸಗಿ ವಿಡಿಯೋ ಹರಿಬಿಟ್ಟಿದ್ದ ಇವನ ವಿರುದ್ಧ ಸ್ಫೋಟಕ ವಸ್ತುಗಳ ನಿಯಂತ್ರಣ ಕಾಯ್ದೆಯಡಿ ದೂರು ದಾಖಲಿಸಿಕೊಂಡು ಕ್ರಮಕ್ಕೆ ಮುಂದಾಗಿದ್ದು, ಇವನಿಗೆ ಸಾಥ್ ನೀಡಿದ ಇನ್ನಿಬ್ಬರು ಸಹಚರರು ಸೇರಿ ಜಮೀನು ಮಾಲೀಕ ಜಿತೇಂದ್ರ ಜೈನ್ ಮೇಲೂ ಕ್ರಮ ಕೈಗೊಳ್ಳಲು ಪೊಲೀಸರು ಮುಂದಾಗಿದ್ದು, ಬ್ಲಾಸ್ಟಿಂಗ್ ವೇಳೆ ಡ್ರೋಣ್ ಪ್ರತಾಪನ ಕೈಗೂ ಗಾಯಗಳಾಗಿವೆ. ಈ ಸದ್ದಿನಿಂದ ಸ್ಥಳೀಯರು ಭಯಭೀತಿಗೊಳಗಾಗಿದ್ದಾರೆ. ಅಷ್ಟೇ ಅಲ್ಲ, ಪರಿಸರವಾದಿಗಳು ಇವನ ಈ ಹುಚ್ಚಾಟದ ವಿರುದ್ಧ ಆಕ್ರೋಶ ಹೊರಹಾಕಿದ್ದು, ಡ್ರೋಣ್ ಇದೀಗ ಕಾನೂನು ಕುಣಿಕೆಗೆ ಸಿಲುಕುವ ಎಲ್ಲ ಲಕ್ಷಣಗಳಿವೆ. ಇನ್ನಾದರೂ ಈ ತಿಕ್ಲುತನ ಬಿಟ್ಟು ತನಗೆ ಸಿಕ್ಕ ನೇಮ್ ಫೇಮನ್ನ ಸರಿಯಾದ ದಿಕ್ಕಲ್ಲಿ ಬಳಸಿಕೊಂಡು ಒಬ್ಬ ಉತ್ತಮ ನಾಗರಿಕನಾಗುವತ್ತ ತನ್ನ ಚಿತ್ತ ಹರಿಸಲಿ ಈ ಬಾರ್ಕೋಲ್ ಅನ್ನೋದು ಎಲ್ಲ ನಾಗರಿಕರ ಒತ್ತಾಯ.
ಓ ಮೈ ಗಾಡ್, ನೋಡ್ಬೋದು ಫುಲ್ ಬಾಂಬ್ ಬಾಂಬ್ ಬ್ಲಾಸ್ಟು. ನನ್ನ ಕೈಯೆಲ್ಲ ಸ್ವಲ್ಪ ಸ್ವಲ್ಪ ಬರ್ನ್ ಆಗ್ಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು. ಆ ಲೆವೆಲ್ಗೆ ಎಕ್ಸ್ಪೆರಿಮೆಂಟ್ ಮಾಡಿದೀವಿ. ಎಕ್ಸ್ಪೆರಿಮೆಂಟ್ ತುಂಬಾ ಹೈಲಿ ಫ್ಲೇಮಬಲ್. ಈ ಎಕ್ಸ್ಪೆರಿಮೆಂಟ್ ನ ಮಾಡ್ಬೇಕಾದ್ರೆ ಬರಿಗೈಲಿ ಮುಟ್ಟೋದಾಗ್ಲಿ ಇದು ಮಾಡೋದಾಗ್ಲಿ ಮಾಡಬೇಡಿ, ಗ್ಲೌಸ್ ಹಾಕೊಂಡ್ ಮಾಡಿ. ಈಗ ನಾವು ಗ್ಲೌಸ್ ಹಾಕೊಂಡು ಎಕ್ಸ್ಪೆರಿಮೆಂಟ್ ನ ಸ್ಟಾರ್ಟ್ ಮಾಡ್ತೀವಿ.
ಈ ಒಂದು ಸೈನ್ಸ್ ಎಕ್ಸ್ಪೆರಿಮೆಂಟ್ನ ಪ್ಯೂರ್ಲಿ ಕ್ಯೂರಿಯಾಸಿಟಿಗೋಸ್ಕರ ಮಾಡಿರೋದು. ಸೊ ಇದನ್ನ ಯಾವುದೇ ರೀತಿ ಮನೆಯಲ್ಲಿ ಟ್ರೈ ಮಾಡಬೇಕು ಅಂದ್ರೆ, ಬೇರೆ ಕಡೆ ಟ್ರೈ ಮಾಡಬೇಕು ಅಂದ್ರೆ ಎಲ್ಲಾ ನೆಸೆಸರಿ ಪ್ರಿಕಾಷನ್ಸ್ನ ತಗೊಂಡು ಟ್ರೈ ಮಾಡಿ. ಇದು ಜಸ್ಟ್ ಎಜುಕೇಶನಲ್ ಪರ್ಪಸ್ಗೆ ಮಾಡಿರುವಂಥ demonstration. Rest of the video enjoy ಮಾಡಿ.
ಸ್ನೇಹಿತರೆ, ಇವತ್ತಿನ ಒಂದು ಸೈನ್ಸ್ ವಿಡಿಯೋಗೆ ನಿಮ್ಗೆ ಸ್ವಾಗತ. ಇವತ್ತಿನ ಸೈನ್ಸ್ ವಿಡಿಯೋ ಒಂದು ಸಿಂಪಲ್ ಎಕ್ಸ್ಪೆರಿಮೆಂಟ್ ನ ಮಾಡ್ತಾ ಇದೀವಿ, ಆದ್ರೆ ಲಾರ್ಜ್ ಕ್ವಾಂಟಿಟಿಲಿ ಮಾಡ್ತಾ ಇದೀವಿ, ತುಂಬಾ ದೊಡ್ಡ ಪ್ರಮಾಣದಲ್ಲಿ. ಅದಕ್ಕೆ ನಾವಿವಾಗ ಯೂಸ್ ಮಾಡ್ತಿರುವಂತ ಕಾಂಪೌಂಡ್ ಬಂದು ಸೋಡಿಯಂ ಮೆಟಲ್ಸ್. ಸೋಡಿಯಂ ಮೆಟಲ್ಗಳನ್ನ ಐದು ಬಾಕ್ಸಸ್ ನ ತಗೊಂಡಿದೀವಿ. ಈ ಐದು ಬಾಕ್ಸ್ ಸೋಡಿಯಂ ಮೆಟಲ್ಸ್ ನ ಕ್ಲೀನ್ ಮಾಡಿ ಅದನ್ನ ಪ್ಯಾರಾಫಿನ್ ಅದಕ್ಕೆ ಸಪರೇಟ್ ಮಾಡಿ ಒಟ್ಟಿಗೆ ಅದನ್ನ ತಗೊಂಡೋಗಿ ನಾವೇ ಈಗ ನೀವು ನೋಡ್ತಾ ಇರ್ಬೋದು ಒಂದು ಲೇಕ್ ಇದು, ಈ ಲೇಕ್ ಒಳಗೆ ತಗೊಂಡೋಗಿ ಹಾಕ್ತಿವಿ. ಏನ್ ರಿಯಾಕ್ಷನ್ ಆಗತ್ತೆ ಮುಂದೆ ನೀವು ನೋಡ್ಬೇಕು. ನಾನು ನೋಡಿಲ್ಲ ಇಷ್ಟು ಪ್ರಮಾಣದ ಸೋಡಿಯಂನ ಒಟ್ಟಿಗೆ ಒಂದು ಲೇಕ್ ಒಳಗೆ ಹಾಕಿ, ಒಂದು ಆರ್ಟಿಫಿಷಿಯಲ್ ಲೇಕ್ ಒಳಗೆ ಹಾಕಿ ಹೆಂಗೆ ಬರುತ್ತೆ ಅನ್ನೋದು ನಾನು ಇದುವರೆಗೂ ನೋಡಿಲ್ಲ. ನಿಮ್ಗೂ ತೋರಿಸ್ತೀನಿ ಬನ್ನಿ. ಸೋಡಿಯಂ ಬಂದು ಹೈಲಿ ಇನ್ಫ್ಲೇಮಬಲ್, ವಾಟರ್ ಜೊತೆ ಜಾಸ್ತಿ ರಿಯಾಕ್ಟ್ ಆಗುತ್ತೆ. ಈಗ ಫಸ್ಟ್ ನಾವು ಮಾಡ್ಬೇಕಾಗಿರೋ ಕೆಲಸ, ಈ ಸೋಡಿಯಂನ ಪ್ಯಾರಾಫಿನ್ ಜೊತೆ ಏನ್ ಇಟ್ಟಿದ್ದಾರೆ ಅದನ್ನ ತೆಗೆದು ಸಪರೇಟ್ ಮಾಡ್ಕೊಂಡು ಅದನ್ನ ಒಂದ್ ಸ್ವಲ್ಪ ಒಣಗಿಸ್ಕೋಬೇಕು. ಸೊ ನಮ್ಮ ಹತ್ರ ಇವಾಗ ಐದು ಬಾಟಲ್ ಸೋಡಿಯಂ ಇದೆ. ಇಷ್ಟು ಸೋಡಿಯಂನ ಹೊರಗಡೆ ತಗೋತಾ ಇದೀವಿ.
ಸೊ ಸೊ ಯಾವುದೇ ರೀತಿ ಏರ್ ಹೋಗ್ಬಾರ್ದು ಅಂತ ಹಿಂಗೆ ಸೀಲ್ ಮಾಡಿ ಇಟ್ಟಿರ್ತಾರೆ ಇದನ್ನ. ಸೊ ಎಲ್ಲ ಹಿಂಗೆ ಸಪ್ರೇಟ್ ಮಾಡ್ಕೊತಾ ಇದೀವಿ. ಓಕೆ, ನನ್ನ ಸೋಡಿಯಂ ಬಿತ್ತು ಕೆಳಗಡೆಗೆ. ಇದನ್ನ ಕಟ್ ಮಾಡಲ್ಲ. ಇಲ್ಲಿ ನೋಡ್ಬೋದು, ಪ್ಯಾರಾಫಿನ್ ಲಿಕ್ವಿಡ್ ಒಳಗಡೆ ಸೋಡಿಯಂ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಕಾರಣ ಇಷ್ಟೇ, ರಿಯಾಕ್ಟ್ ಆಗಬಾರ್ದು, ಹಾಗೆ ಇಟ್ಟರೆ ರಿಯಾಕ್ಟ್ ಆಗುತ್ತೆ ಅಂತ ಒಂದು ಕಾರಣಕ್ಕೆ ಪ್ಯಾರಾಫಿನ್ ಒಳಗೆ ಇಟ್ಟಿದ್ದಾರೆ. ಸೊ ನಾವು ಇದನ್ನ ಪ್ಯಾರಾಫಿನ್ ಸಪ್ರೇಟ್ ಮಾಡ್ಕೊಂಡು ತಗೋತಾ ಇದೀವಿ. ಇದು ಹೋದೇನೆ ನಮ್ಗೆ ರಿಯಾಕ್ಷನ್ಗೆ ಹೆಲ್ಪ್ ಆಗೋದು. ಸೊ ಮೂರನೇ ಡಬ್ಬ, ಮೂರನೇ ಡಬ್ಬ, ನಾಲ್ಕನೇ ಡಬ್ಬ, ನಾಲ್ಕನೇ ಡಬ್ಬ, ಸೊ ಐದನೇ ಡಬ್ಬ. ಐದು ಡಬ್ಬ ಖಾಲಿ ಆಗಿದೆ. ಐದು ಡಬ್ಬ ಸೋಡಿಯಂ ಮೆಟಲ್ನ ಒಟ್ಟಿಗೆ ತಗೊಂಡಿದೀವಿ. ಅಂದ್ರೆ ಅರ್ಧ ಕೆಜಿ ಸೋಡಿಯಂ ಇದೆ ಸ್ನೇಹಿತರೆ, ಇಲ್ಲಿ ಅರ್ಧ ಕೆಜಿ ಸೋಡಿಯಂ ಇದೆ. ಬನ್ನಿ ನಿಮ್ಗೆ ತೋರಿಸ್ತೀನಿ ಸೋಡಿಯಂ ಹೆಂಗಿರುತ್ತೆ ಮೆಟಲ್ ಅಂತ. ಮೆಟಲ್ ಫಾರ್ ಎಕ್ಸಾಂಪಲ್ ನೀವು ಐರನ್, ಅಲ್ಯೂಮಿನಿಯಮ್ ಇವೆಲ್ಲ ನೋಡಿದಾಗ ನಿಮಗೆ ಈಸಿಯಾಗಿ ಬ್ರೇಕ್ ಮಾಡೋಕ್ಕಾಗಲ್ಲ. ಬಟ್ ಈ ಮೆಟಲ್ ಮಾತ್ರ ನೋಡಿ ಬಹಳ ಸಾಫ್ಟ್ ಆಗಿ ಚಿವಿಂಗಮ್ ತರ ಬರುತ್ತೆ. ಫುಲ್ ಶೈನಿ ಶೈನಿ ಇದೆ ಒಳಗಡೆ. ಸೊ ಸೊ ಈಸಿಯಾಗಿ ಚಿವಿಂಗಮ್ ಬಂದಂಗೆ ಬರ್ತಾ ಇದೆ. ಆ, ಇದನ್ನ ಫಸ್ಟ್ ನಾವು ಏನ್ ಮಾಡ್ಬೇಕು, ಸ್ವಲ್ಪ ಡ್ರೈ ಮಾಡ್ಕೊಳ್ಳೋಣ. ಡ್ರೈ ಮಾಡ್ಕೊಳ್ಳಿಕ್ಕೆ ಒಂದು ನ್ಯೂಸ್ ಪೇಪರ್ ತಗೊಂಡಿದ್ದೀನಿ. ನ್ಯೂಸ್ ಪೇಪರ್ ತಗೊಂಡು ಇದು ಮಾಡ್ಕೋತಾ ಇದ್ದೀವಿ. ಈಗ ತಕ್ಕ ಮಟ್ಟಿಗೆ ಡ್ರೈ ಮಾಡ್ಕೊಂಡಿದ್ದೀವಿ. ಈಗ ಡ್ರೈ ಮಾಡ್ಕೊಂಡಿರೋ ಸೋಡಿಯಂನ ಒಂದು ಸೊ ಪ್ಲಾಸ್ಟಿಕ್ ಬ್ಯಾಗ್ ತುಂಬ್ತೀವಿ. ಚೆನ್ನಾಗಿ ತುಂಬ್ತಾ ಇದೀವಿ ಇದನ್ನ ಪ್ಲಾಸ್ಟಿಕ್ ಬ್ಯಾಗ್ಗೆ. ತಕ್ಕ ಮಟ್ಟಿಗೆ ಒಣಗಿದೆ, ಅದಕ್ಕೆ ಹಾಕ್ತಾ ಇದೀವಿ. ಅಂದ್ರೆ ತೀರಾ ಏನು ಒಣಗಿಲ್ಲ, ಸ್ವಲ್ಪ ಮಳೆ ಬರ್ತಿರೋದ್ರಿಂದ ಹಂಗಂಗೆ ಇದೆ, ಬಿಸಿಲಿಲ್ಲ ಅಷ್ಟು. ಸೊ ಇಷ್ಟು ಸೋಡಿಯಂನ ಒಂದು ಬ್ಯಾಗಲ್ಲಿ ತಗೊಂಡಿದ್ದೀವಿ. ಬ್ಯಾಗಲ್ಲಿ ತಗೊಂಡು ಒಂದು ಟೈ ಮಾಡ್ಕೊಳ್ಳೋಣ. ಟೈ ಮಾಡ್ಕೊಂಡು ಇದಕ್ಕೆ ಸೊ ಒಂದಷ್ಟು ಹೋಲ್ಗಳನ್ನ ಮಾಡ್ಕೋತಾ ಇದೀವಿ ಸ್ನೇಹಿತರೆ, because water ಒಳಗಡೆ ಹೋಗ್ಬೇಕು.
ಒಂದಷ್ಟು ಹೋಲ್ಗಳನ್ನ ಈ ರೀತಿ ಮಾಡ್ಕೋತಾ ಇದೀವಿ. ಚೆನ್ನಾಗಿ ಹೋಲ್ಗಳನ್ನ ಈ ರೀತಿ ಮಾಡ್ಕೋಬೇಕು, because water ಒಳಗಡೆ ಹೋಗ್ಬೇಕು. ವಾಟರ್ ಒಳಗಡೆ ಹೋಗಿಲ್ಲ ರಿಯಾಕ್ಷನ್ ಆಗಲ್ಲ. ಈಗ ಅರ್ಧ ಕೆ ಜಿ ಸೋಡಿಯಂ ಮೆಟಲ್ ಒಳಗಡೆ ಹೋಗ್ತಾ ಇದೆ. ಡಾಮ್ ಡೀಮ್ ಢೂಮ್ ಡಿಶ್ ಪಟಾರ್. ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು, ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ. ಓ ಓ ಮೈ ಗಾಡ್, ನೋಡ್ಬೋದು full bomb bomb blast reaction start ಆಗಿದೆ. ಓ ಓ ಮೈ ಗಾಡ್, ನೋಡ್ಬೋದು ಫುಲ್ ಬಾಂಬ್ ಬಾಂಬ್ ಬ್ಲಾಸ್ಟ್ ಹಿಂಗ್ ರಿಯಾಕ್ಟ್ ಆಗ್ತಾ ಇದೆ. ಬರ್ಬೋದು ನೀವು, ಫುಲ್ ರಿಯಾಕ್ಟ್ ಆಗಿ ದೊಡ್ಡ ಬಾಂಬ್ ಬ್ಲಾಸ್ಟ್ ಆಗೋಯ್ತು ಇಲ್ಲಿ. ನಾವು ಆರ್ಟಿಫಿಷಿಯಲ್ ಆಗಿ ಸೃಷ್ಟಿ ಮಾಡಿದ ಲೇಕ್ಲ ಒಂದು ವೇವ್ ಸೃಷ್ಟಿ ಆಗಿದೆ ನೋಡಿ, ಫುಲ್ ವೇವ್ಸ್ ನೋಡಿ. ಇನ್ನೂ ರಿಯಾಕ್ಷನ್ ರಿಯಾಕ್ಷನ್ ಆಗ್ತಾ ಇದೆ ಸೋಡಿಯಂ. ನನ್ನ ಮೈ ಮೇಲೆಲ್ಲ ಹಾರ್ಬಿಡ್ತು ಸ್ನೇಹಿತರೆ. ಒಂದ್ ಮೆಟಲ್ ಅಂತೂ ಬಂದಿಲ್ಲ, ಎಲ್ಲೋ ಬಿದ್ದಿದೆ. ಆದ್ರೆ ಎಕ್ಸ್ಪೆರಿಮೆಂಟ್ ಮಾತ್ರ ನೆಕ್ಸ್ಟ್ ಲೆವೆಲ್. ನೀವು ನೋಡ್ಬೋದು, ಬಾಂಬ್ ಬ್ಲಾಸ್ಟ್ ಎಲ್ಲ ಅಲ್ಟಿಮೇಟ್ ಬ್ಲಾಸ್ಟ್ ಆಗಿದೆ ಇಲ್ಲಿ ನೋಡಿ. ಇನ್ನ ರಿಯಾಕ್ಟ್ ಆಗ್ತಾ ಇದೆ ಎಲ್ಲಾ ಕಡೆ ಸೋಡಿಯಂ. ನೋಡಿ ಹೊಗೆ ನೋಡಿ, ಹೊಗೆ ಅಲ್ಲಿ ಹೋಗ್ತಾ ಇದೆ ಸ್ನೇಹಿತರೆ. ಮುಗು ತೆಗ್ದಿದೀವಿ ಗ್ಲೌಸ್ನೆಲ್ಲ. ನನ್ನ ಕೈಯೆಲ್ಲ ಸ್ವಲ್ಪ ಸ್ವಲ್ಪ ಬರ್ನ್ ಆಗ್ಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು. ಫುಲ್ ಒಂಥರ ಬರ್ನಿಂಗ್ ಸೆನ್ಸೇಷನ್. ಆ ಲೆವೆಲ್ಗೆ ಎಕ್ಸ್ಪೆರಿಮೆಂಟ್ ಮಾಡಿದೀವಿ. ನಮ್ ಗ್ಲೌಸ್ ಹೋಲ್ ಆಗಿ then ಆ ಸೋಡಿಯಂ ಎಲ್ಲ ರಿಯಾಕ್ಟ್ ಆಗಿ ಕೊನೆಗೂ ಬ್ಲಾಸ್ಟ್ ಆಯ್ತು. ಎಕ್ಸ್ಪೆರಿಮೆಂಟ್ ಸಖತ್ತಾಗೆ ಬಂತು.
Bureau report, Belagere news.